ರಾಮ ಮಂದಿರವನ್ನ ನೋಡೋದಕ್ಕೆ, ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯನ್ನ ನೋಡೋದಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅಲ್ಲಿ ಭಕ್ತರು ಬರ್ತಾ ಇದ್ದಾರೆ ಶಾಸ್ತ್ರಿಗಳೇ. ಆ ಭಕ್ತರ ಸಂಭ್ರಮ ಯಾವ ರೀತಿ ಇದೆ, ಜೊತೆಗೆ ಅಲ್ಲಿ ಆಗ್ತಾ ಇರುವಂತಹ ವ್ಯವಸ್ಥೆ, ಯಾಕಂದ್ರೆ ಸ್ಟಾರ್ಟಿಂಗ್ ಇಂದನೂ ಕೂಡ ಹೇಳಿದ್ರು ಬರುವಂತಹ ಭಕ್ತರಿಗೆ ವ್ಯವಸ್ಥೆ ಕಲ್ಪಿಸೋದೇನಿದೆ ಮೂಲಭೂತ ಸೌಕರ್ಯ, ಅದು ಬಹಳ ಕಷ್ಟ, ಸವಾಲು ಕೆಲಸ ಅದು ಅಂತ. ಸೊ ಅಲ್ಲಿ ಈಗ ಯಾವ ರೀತಿ ಸಂಭ್ರಮ ಇದೆ, ಭಕ್ತರ ಸಂಭ್ರಮ?
ಇಲ್ಲಿ ಸವಾಲ ಇದು ಯಾರಿಗೂ ಏನು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಅವ್ರಿಗೆ ತುಡಿತ ಒಂದ್ ಕಡೆ ಆದ್ರೆ, ಭಕ್ತರಿಗೆ ಅವಶ್ಯಕತೆನೇ ಇಲ್ಲ. ನಾವು ಎಲ್ಲಿ ಬೀದಿಲಿದ್ರೆ ಅದೇ ಸನ್ನಿಧಾನ, ಬೀದಿಲಿದ್ರೆ ಅದೇ ಒಂದು ಮನೆ ಗೃಹ ಅನ್ನೋ ರೀತಿಯಲ್ಲಿ ಜನ ಬಂದಿದ್ದಾರೆ. ಎಲ್ಲಿದ್ರೆ ಅದೇ ರಾಮ ಮಂದಿರ, ಎಲ್ಲಿದ್ರೆ ಅದೇ ನಮ್ಮ ಸೌಖ್ಯ ನಿವಾಸ ಅನ್ನೋ ರೀತಿಯಲ್ಲಿ ಜನ ಬರ್ತಾ ಇದ್ದಾರೆ ಇಲ್ಲಿಗೆ. ಯಾರಿಗೂ ಕೂಡ ನಾವು ಮಾಡ್ಲಿಲ್ವಲ್ಲ ಅನ್ನೋ ಕೊರಗು ಇವರಿಗೆ ಅಷ್ಟಾಗಿ ಕಾಡ್ತಾ ಇದ್ರೆ ಅದು ಕೊರಗಿಲ್ಲ ಅನ್ನೋ ರೀತಿಯಲ್ಲಿ ಜನಗಳು ಸ್ಪಂದನೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿಂದಲೂ ಬಂದಿದ್ದಾರೆ. ದೇಶದ ಮೂಲೆ ಮೂಲೆಗಳಿಂದ ಜನ ಭಕ್ತ ಸಾಗರ ಬಂದು ಸೇರಿದೆ ಇಲ್ಲಿ. ಯಾವುದೇ ಉದ್ದೇಶಕ್ಕೆ ಬಂದಿಲ್ಲ ಅವರು, ಕೇವಲ ರಾಮನಿಗಾಗಿ, ರಾಮನಾಮಕ್ಕಾಗಿ, ರಾಮ ದರ್ಶನಕ್ಕಾಗಿ ಬಂದಿದ್ದಾರೆ. ಅವರ ಅಪೇಕ್ಷೆ ಇಷ್ಟೇ, ನಮಗೇನೋ ಮತ್ತೊಂದು ಏರ್ಪಾಡಾಗ್ಲಿಲ್ಲ, ಮಗದೊಂದು ಏರ್ಪಾಡಾಗ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಏನೂ ಬೇಕಾಗಿಲ್ಲ, ರಾಮ ದರ್ಶನ ಆದ್ರೆ ಸಾಕು ಅನ್ನುವ ಅರ್ಥ ಆ ಒಂದು ಮನಸ್ಸಿನಲ್ಲಿ ಬಂದಿದ್ದಾರೆ ಈ ದಿವಸ ಭಕ್ತಾದಿಗಳಲ್ಲಿ.
ಓಕೆ ಶಾಸ್ತ್ರಿಗಳೇ, ಇನ್ನು 125 ಕಳಶಗಳ ನೀರಿನಿಂದ ಏನು ದೈವಿಕ ಅಭಿಷೇಕ ನಡೆಯುತ್ತೆ, ಈ ಎಲ್ಲ ಪ್ರೊಸೆಸ್ ಎಷ್ಟು ತನಕ ಆಗತ್ತೆ, ಎಷ್ಟು ಹೊತ್ತಿಗೆ ನಡೆಯುತ್ತೆ? ಯಾಕಂದ್ರೆ ಇವತ್ತು ಪ್ರಧಾನಿ ಮೋದಿ ಕೂಡ ಅಲ್ಲಿಗೆ ಬರ್ತಾ ಇರೋದ್ರಿಂದ ಎಷ್ಟೊತ್ತಿಗೆ ಇವೆಲ್ಲ ಕಾರ್ಯಕ್ರಮಗಳು?
ಈಗ ಕಾರ್ಯಕ್ರಮಗಳು ಅದರ ಪಾಡಿಗೆ ಅದು ದೇವಸ್ಥಾನದಲ್ಲಿ ನಡೀತಾ ಇದೆ. ಬಹಳ ಮುಖ್ಯವಾದ ಅಂಶಗಳು ಈ ದಿವಸ ಅಲ್ಲಿ ನೆರವೇರುತ್ತೆ. ನಾನೀಗಷ್ಟೇ ಹೇಳ್ದಾಗೆ ಅಲ್ಲಿ ತತ್ವನ್ಯಾಸ ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಅಲ್ಲಿ ಶಾಸ್ತ್ರದಲ್ಲಿ ಒಂದು ವಿಶಿಷ್ಟವಾದ ಅಂಶಗಳಿದ್ದಾವೆ.
ಓಕೆ.
ಪುರುಷ ತತ್ವ ಆತ್ಮನೇ ನಮಃ, ವಿಶ್ವತತ್ವ ಆತ್ಮನೇ ನಮಃ, ನಿತ್ಯ ತತ್ವ ಆತ್ಮನೇ ನಮಃ, ಜೀವತತ್ವ ಆತ್ಮನೇ ನಮಃ. ಹೀಗೆ ಮನುಷ್ಯನಿಗೆ ಪಂಚಭೂತಗಳ ಆದಿಯಾಗಿ ಬೇರೆ ಬೇರೆ ನಮ್ಮ ಬುದ್ಧಿ ತತ್ವ ಇದೆ, ಮನಸ್ಸಿದೆ, ಅಹಂಕಾರ ಇದೆ, ಏನೇನು ನಮ್ಮಲ್ಲಿ ಇದೆಯೋ ಅದೆಲ್ಲವನ್ನ ಬಿಂಬಕ್ಕೆ ಮಂತ್ರವತ್ತಾಗಿ ಸಮರ್ಪಣೆ ಮಾಡ್ತಾರೆ. ಅಂದ್ರೆ ಅದಕ್ಕೆ ಅದರಲ್ಲಿ ಆವಾಹನೆ ಮಾಡ್ತಾರೆ. ಈ ತತ್ವಗಳಿದ್ದಾವಲ್ಲ, ಇದರಿಂದಾಗಿ ಮೂರ್ತಿಗೆ ಒಂದು ಜೀವ ಬರುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಈ ದಿವಸ ಮಾಡ್ತಕ್ಕಂಥ ಬಹಳ ವಿಶೇಷವಾದದ್ದು. ಮತ್ತು ಸಪ್ತದ್ರವ್ಯ ಹೋಮ ನೆರವೇರುತ್ತೆ ಈ ದಿವಸ. ಅಶ್ವತ್ಥ, ಔದುಂಬರ, ಅಪಮಾರ್ಗ ಇತ್ಯಾದಿ, ಆಜ್ಯ, ತಿಲ ಇವುಗಳು ಯಾವ್ದಿದ್ದಾವೆ, ಈ 7 ಬಗೆಯ ಒಂದು ದ್ರವ್ಯಗಳಿಂದ ವಿಶೇಷವಾಗಿ ಅಲ್ಲಿ ಹವನ ನೆರವೇರುತ್ತೆ.
ಹ್ಮ್ ಹ್ಮ್
ಆ ಹವನ ನೆರವೇರಿದ ನಂತರದಲ್ಲಿ ಶಿಷ್ಟ ಆಜ್ಯ ಅಂತ ಕರೀತಾರೆ.
ಓಕೆ.
ಉಳಿದಿರ್ತಕ್ಕಂಥ ತುಪ್ಪ ಇದೆಯಲ್ಲ, ಆ ತುಪ್ಪವನ್ನ ಈ ಮೂರ್ತಿಗೆ, ವಸ್ತುತಃ ಮೂರ್ತಿಗೆ, ಇಡೀ ಮೂರ್ತಿಗೆ ಬಟ್ಟೆಯನ್ನ ಸುತ್ತಿ ಇಡಲಾಗಬೇಕು ಅಂತ ಒಂದು ಕೆಲವು ಕೆಲವು ಕಡೆ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ.
ಹ್ಮ್ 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 ಹ್ಮ್
ಇಲ್ಲಿ ರಾಮ ವಿಗ್ರಹಕ್ಕೆ ಕಣ್ಣಿಗೆ ಮಾತ್ರ ಬಟ್ಟೆಯನ್ನ ಕಟ್ಟಿದ್ದಾರೆ.
ಓಕೆ.
ಆ ಇಷ್ಟು ವಿಗ್ರಹಕ್ಕೆ ಯಾವ ಶಿಷ್ಟ ಆಜ್ಯ ಇದೆ ಅಂದ್ರೆ ಉಳಿದಿರ್ತಕ್ಕಂಥ ತುಪ್ಪ ಇದೆ, ಅದನ್ನೆಲ್ಲ ಸವರಿ ಆತನನ್ನ ಈ ದಿವಸ ಮಲಗಿಸ್ತಾರೆ, ಶಯ್ಯಾಧಿವಾಸ ಅಂತ.
ಹ್ಮ್ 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 ಹ್ಮ್
ಆತನನ್ನ ನಿದ್ರಿಸಪ್ಪ ಅಂತ ಹೇಳಿ ಆತನಿಗೆ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು. ಈ ದಿವಸ ಒಂದು ದಿವಸ ಚೆನ್ನಾಗಿ ನಿದ್ರೆ ಮಾಡು, ನಾಳೆಯಿಂದ ನೀವು ಪ್ರತಿಷ್ಠಾಪನೆ ಆದ್ಮೇಲೆ ನಿದ್ದೆ ಮಾಡೋ ಹಾಗಿಲ್ಲ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಆ ರೀತಿಯಲ್ಲಿ ತುಂಬಾ ಈ ಮಂತ್ರಗಳೆಲ್ಲ, ಈ ಮಂತ್ರ, ಈ ಕ್ರಿಯೆಗಳೇನಿದ್ದಾವೆ ತುಂಬಾ ಭಾವುಕವಾಗಿರ್ತಕ್ಕಂಥದ್ದು.
ಓಕೆ.
ಅರ್ಥ ಮಾಡಿಕೊಂಡಾಗ ಗೊತ್ತಾಗುತ್ತೆ ಅದರ ಸೊಗಸು, ಸೊಗಡು ಇತ್ಯಾದಿ ಎಲ್ಲ. ಆ ರೀತಿಯಲ್ಲಿ ಶ್ರೀರಾಮನಿಗೆ ಒಂದು ಮಹಾ ಒಂದು ಭಾವನಾತ್ಮಕ ಪೂಜೆಗಳು ನೆರವೇರ್ತಾ ಇದೆ ಈ ಒಂದು ಸಂದರ್ಭದಲ್ಲಿ, ಈ ದಿವಸದ ಮಟ್ಟಿಗೆ.
ಓಕೆ ಶಾಸ್ತ್ರಿಗಳೇ, ಹಾಗೆ ಸಂಪರ್ಕದಲ್ಲಿ ಒಂದು ಚಿಕ್ಕ ಬ್ರೇಕ್ನ ಸಮಯ ಆಗ್ತಾ ಇದೆ. ಒಟ್ಟಾರೆ ಅಯೋಧ್ಯೆಯಲ್ಲಿ ನಡೀತಾ ಇರುವಂತಹ ತಯಾರಿ, ಇವತ್ತಿನ ಪೂಜಾ ವಿಧಿವಿಧಾನಗಳು ಯಾವ ರೀತಿಯಾಗಿದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಭಕ್ತರ ಸಂಭ್ರಮ ಇದೆಯಲ್ಲ, ದೇಶದ ಮೂಲೆ ಮೂಲೆಯಿಂದ ಭಕ್ತರು ಬರ್ತಾ ಇದ್ದಾರೆ, ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಅಯೋಧ್ಯೆಯ ಗಲ್ಲಿ ಗಲ್ಲಿಯಲ್ಲೂ ಕೂಡ ರಾಮನಾಮ ಜಪ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.